1 ಕಿಲೋಮೀಟರ್ ನೆಟ್ವರ್ಕ್ ಸಿಗಲ್ಲ, ಏನಕ್ಕೆ TOWER? ಯಾವ ಪುರುಷಾರ್ಥಕ್ಕೆ ಹೊಸ TOWER ಓಪನ್ ಮಾಡ್ತಿದ್ದೀರಿ? ಗ್ರಾಮ ಪಂಚಾಯಿತಿ ಸದಸ್ಯ ವಿನೋದ್ ಬೋಗಸೆ ವಿರುದ್ಧ ಆಕ್ರೋಶ. ಪ್ರತಿಭಟನಾಕಾರರ ರೋಷಾವೇಶ, ಗಲಾಟೆ ಕಂಡು ಕಕ್ಕಾಬಿಕ್ಕಿಯಾದ ಜನಪ್ರತಿನಿಧಿಗಳು. ಬಿಎಸ್ಎನ್ಎಲ್ TOWER ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೈಡ್ರಾಮಾ. ದೊಡ್ಡ ಹೈಡ್ರಾಮಕ್ಕೆ ಸಾಕ್ಷಿಯಾದ ಬೊಗಸೆ ಗ್ರಾಮ. Chikkamagaluru ತಾಲೂಕಿನ ಖಾಂಡ್ಯ ಹೋಬಳಿಯ ಬೊಗಸೆ ಗ್ರಾಮ. ಗಲಾಟೆ ನಿಯಂತ್ರಿಸಲು ಹರಸಾಹಸಪಟ್ಟ ಮಾಜಿ ಶಾಸಕ ಜೀವರಾಜ್. ಸಮಾಧಾನ, ಗಲಾಟೆ ಮಾಡಬೇಡಿ ಎಂದ ಸಂಸದ ಕೋಟಾ ಶ್ರೀನಿವಾಸ್. ಪ್ರತಿಭಟನಾಕಾರರನ್ನ ನಿಯಂತ್ರಿಸಲು ಖಾಕಿ ಹೈರಾಣು. ಪ್ರಧಾನಿ ಉದ್ಘಾಟಿಸಿದ ಕಾರ್ಯಕ್ರಮ ರಣರಂಗವಾಗಿ ಮಾರ್ಪಾಡು. ಬಿಎಸ್ಎನ್ಎಲ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಪ್ರತಿಭಟನಾಕಾರರು. ಬಿಎಸ್ಎನ್ಎಲ್ TOWER ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೈಡ್ರಾಮವೇ ನಡೆದು ಹೋಗಿದೆ. Chikkamagaluru ತಾಲೂಕಿನ ಖಾಂಡ್ಯ ಹೋಬಳಿಯ ಬೊಗಸೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ದಾರೆ. 1 ಕಿಲೋಮೀಟರ್ ನೆಟ್ವರ್ಕ್ ಸಿಗಲ್ಲ, ಏನಕ್ಕೆ TOWER ಹಾಕ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನೀವೇನೋ ಹೊಸ TOWER ಹಾಕ್ತೀರಾ, ಆದ್ರೆ ಯಾವ ಪುರುಷಾರ್ಥಕ್ಕಾಗಿ? 1 ಕಿಲೋಮೀಟರ್ ಕೂಡ ನೆಟ್ವರ್ಕ್ ಸಿಗಲ್ಲ, ಇನ್ನು TOWER ಇದ್ದು ಏನ್ ಯೂಸ್ ಅಂತ ಪ್ರತಿಭಟನಾಕಾರರು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ವಿನೋದ್ ಬೊಗಸೆ ವಿರುದ್ಧ ಪ್ರತಿಭಟನಾ ನಿರತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಿಎಸ್ಎನ್ಎಲ್ TOWER ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೈ ಡ್ರಾಮವೇ ನಡೆದು ಹೋಗಿದೆ. ಇನ್ನು ಗಲಾಟೆಯನ್ನ ನಿಯಂತ್ರಿಸೋದಕ್ಕೆ ಮಾಜಿ ಶಾಸಕ ಜೀವರಾಜ್ ಹರಸಾಹಸ ಪಟ್ಟಿದ್ದಾರೆ. ದಯವಿಟ್ಟು ಸಮಾಧಾನ, ಗಲಾಟೆ ಮಾಡಬೇಡಿ ಅಂತ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಮನವಿ ಮಾಡಿದ್ದಾರೆ. ಕೊನೆಗೆ ಪ್ರತಿಭಟನಾ ನಿರತರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರೇ ಹೈರಾಣಾಗಿ ಹೋಗಿದ್ದಾರೆ. ಪ್ರಧಾನಿ ಉದ್ಘಾಟನೆ ಮಾಡಿದ ಕಾರ್ಯಕ್ರಮ ರಣರಂಗವಾಗಿ ಮಾರ್ಪಾಡಾಗಿತ್ತು. ಬಿಎಸ್ಎನ್ಎಲ್ ಅಧಿಕಾರಿಗಳನ್ನ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಾನು ಸತ್ಯವಾಗ್ಲೂ ಬರ್ತಿರ್ಲಿಲ್ಲ ಇವತ್ತು. ಈ ಇದು ಸನ್ನಿವೇಶ ಇರೋಷ್ಟೊತ್ತಿಗೆ ನೀವೆಲ್ಲ ನಂಗೆ ಫೋನ್ ರವೀಣನು ಮಾಡಿಲ್ಲ, ಮಾಡಿದ ಮೇಲೆ ಮಾಡಿದ್ರಿ, ಅದಕ್ಕಾಗೇ ಬಂದೆ, ಇಲ್ದಿರ ಬರ್ತಿರ್ಲಿಲ್ಲ.
ನೋಡಿ ಸರ್, ಇಲ್ಲಿ ನೆಟ್ವರ್ಕ್ ಸ್ಯಾಂಕ್ಷನ್ ಆಗಿದ್ದು ಬೊಕ್ಸೆ ಬೆಳಗೊಳ ಅಂತೇಳಿ, ಇದು ಬ್ಯಾನರ್ ಮಾತ್ರ ಬೊಕ್ಸೆ ಅಂತ ಆಗಿದೆ. ಯಾಕೆ? ನಾವೇನಿಲ್ಲಿ ನಮಗೆ ಹ್ಯಾಮ್ಲೆಟ್ ವಿಲೇಜ್ ತಾನೇ ನಮಗೆ.
ಹ್ಯಾಮ್ಲೆಟ್ ಅಲ್ಲ, ನಾವು ಇದ್ ಬೇಕಾದ್ರೆ ನಮ್ಮ ಎಲ್ಲ ಬಹಳಷ್ಟು ಲೆಟ್ರೇಟ್ ತೋರಿಸ್ತೀನಿ. ಇದು ನಾವು ಮೊದ್ಲಿಂದಾನು ಬೊಕ್ಸೆ ಬೆಳಗೊಳ ಅಂತಲೇ ಮಾಡಿದ್ದು. ಕೆಲವರು ಕುತಂತ್ರ ಮಾಡಿ ಬೊಕ್ಸೆ ಬೇರೆ ಬೆಳಗೊಳ ಬೇರೆ ಮಾಡ್ತಿದ್ರೆ ನಮಗೆ ಸಂತೋಷ, ನಮ್ಮೂರೇ ಬೇರೆ ಇರ್ಲಿ.
ಈಗ 40 ಮೀಟರ್ ಇದೆ, ಅದನ್ನ ಸ್ವಲ್ಪ ಹೈಟ್ ಮಾಡುವ ಇದು ಮಾಡಿ, ಆಂಟೆನಾ ಹೈಟ್ ಮಾಡಿ ಕೊಡೋ ವ್ಯವಸ್ಥೆ ಮಾಡೋಣ.
ಎಷ್ಟು ದಿನದಲ್ಲಿ ಮಾಡ್ತೀರಿ? ಎಷ್ಟು ದಿನದಲ್ಲಿ ಮಾಡ್ತೀರಿ? ಇಲ್ಲ, ಬೇಗ, ಆದಷ್ಟು ಬೇಗ ನಾವು ಒಪ್ಪಲ್ಲ. ನಮಗೆ ಬರ್ಕೊಡಿ, ಬರ್ಕೊಡಿ, ಬರ್ಕೊಡಿ. BSNL office ಕರೀರಿ, ರೈಟಿಂಗ್ ಬರ್ಕೊಡಿ. ಇಲ್ಲ, ನಾವು ಒಪ್ಪಲ್ಲ, ನಾವು ಒಪ್ಪಲ್ಲ ಹಂಗೆ. ನೀವ್ ಹೇಳಿದ್ರೆ ನಾವು ಒಪ್ಪಲ್ಲ. 25 ವರ್ಷದಿಂದ ಓಡಾಡಿದೀವಿ, 25 ವರ್ಷದಿಂದ ನಾವು ಹೋರಾಟ ಮಾಡಿದೀವಿ ಇದಕ್ಕೋಸ್ಕರ. ನಮಗೆಲ್ಲ ವಯಸ್ಸಾಯ್ತು, ಮತ್ತೆ ಇನ್ಯಾರು ಕೊಡ್ತಾರೆ ನೆಟ್ವರ್ಕ್ ನಮಗೆ?
ನಮಗೆ ಬೇಡ.
ಆಯ್ತು ಕಣೋ, ಬರಲ್ಲ ಹೋಗೀಗ, ಬರಲ್ಲ ಹೋಗು. ಅವನ್
ಅವ್ನು ಯಾಕೆ ಬಂದಪ್ಪ? ಅವ್ನು ಯಾಕೆ ಬಂದ? ಅವ್ನಿಗೆ ನಿನ್ನೆನೆ ಹೇಳಿದೀವಿ ನಾವು ಅರ್ಧ ಗಂಟೆ ಮಾತಾಡ್ತೀವಿ, ಆಮೇಲೆ ಕಳಿಸ್ಕೊಡ್ತೀವಿ ಬರ್ಬೇಡ ಅಂತ. ಬರೋದ್ರೆ ನಾವು ನುಗ್ತೀವಿ.
ಯಾಕೆ ಬಂದ ಮತ್ತೆ?
ಅವ್ನಿಗೆ ನಿನ್ನೆ ಅರ್ಧ ಗಂಟೆ
ನಾವೇನ್ ಬೇರೆ ಬೇರೆ ಕೈ ಮುಗಿದು
ಬರ್ತಾರೆ, ಎಲ್ರು ಬರ್ತಾರೆ.
ನಾವೇನ್ ಬೇರೆ ಬೇರೆ. ಕೈ ಮುಗಿದು ಹೇಳಕ್ಕೆ.
ಒಂದ್
ನೋಡಿದ್ರೆ ಒಂದ್ ಕೈ ನೋಡಿದ್ರೆ ಗೊತ್ತಾಗುತ್ತೆ.
ಅವನು
ಯಾಕೆ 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 ನಿಧಾನ ಮಾತಾಡ್ಬೇಕು? ಯಾಕೆ ನಿಧಾನ ಮಾತಾಡ್ಬೇಕು?
ನಿಮಗೆ ಫೋನ್ ಮಾಡಿದ್ದಾನೆ ಅವನು, ಯಾವ್ದೇ ಕಾರಣಕ್ಕೂ ನಾವು
ಜೂನಿಯರ್ ಇವರು.
ಏ ಇವ್ರು ಬೇಡ, ಏ ಇವ್ರು ಏಜೆಂ ಕರೀರಿ, ಏಜೆಂ ಕರೀರಿ, ಏಜೆಂ ಕರೀರಿ, ಏಜೆಂ ಕರೀರಿ, ಏ ಸುಮ್ನಿರಿ ಸರ್, ಏಜೆಂ ಕರೀರಿ. ಯಾರು ಮಾಡಿದ್ದಾರೆ? ಒಂದು ವಾರದಿಂದ ಬಂದ್ ಮಾಡಿದ್ದಾರೆ, ಒಂದು ವಾರದಿಂದ ಮಾಡಿದ್ದಾರೆ.
ಬರ್ತಾರೆ ಸ್ವಲ್ಪ ನೀರು ಕರೀರಿ, ಕರ್ಕೊಂಬನ್ನಿ ಹೋಗಿ.
ಯಾರು ಮಾಡ್ತಾರೆ? MPR ಮಾಡ್ತಾರೆ. ಏನ್ ಮಾಡ್ತಾರೆ ಇಷ್ಟು ದಿನ?
ಆಗೋದಿಲ್ಲ. ಕರ್ಕೊಂಬನ್ನಿ ಹೋಗಿ.
ಏಜೆಂ ಇದಾರೆ,
ಈ ಮೊದ್ಲು ಹೇಳಿದ್ವಿ, ಅವತ್ತು ಇರ್ಬೇಕಂತಲೇ ಹೇಳಿದ್ವಿ.
ಇಲ್ಲೇ ಇದಾರೆ.
ಅದೇ ಲೇಡಿ ಮುಸ್ಲಿಂ
ಬನ್ನಿ ಬನ್ನಿ ಮಾತಾಡಿ. ಬನ್ನಿ ಬನ್ನಿ.
ನಾವು ಮಾಡ್ತಿದೀವ ಇಲ್ಲ TOWER? ನಾನ್ ಮಾಡ್ತಿಲ್ಲ, ಜಾಗ ನಾನ್ ಮಾಡಿದ್ದಲ್ಲ, ನನ್ಗೆ ಯಾಕೆ? ಅಲ್ಲ, ಈ ಟವರ್ದು ಜಾಗ ಚೇಂಜ್ ಆಯ್ತಲ್ಲ, ಜಾಗ ಚೇಂಜ್ ಆದಾಗ ನೀವು ಯಾರಾದ್ರೂ
ಅಬ್ಜೆಕ್ಷನ್ ಮಾಡಿದ್ವಿ,
ಯಾರಾದ್ರೂ ಮಾತಾಡಿರಲ್ಲ?
ಮಾಡಿದ್ವಿ.
ಆಯ್ತಪ್ಪ, ಜಾಗ ಚೇಂಜ್ ಆಯ್ತು. ಜಾಗ ಚೇಂಜ್ ಆಗಿ ಎಲ್ಲ ಆದಾಗ ಅವಾಗಾದ್ರೂ ಯಾರಾದ್ರೂ ಹಿಂಗ್ ಆಗ್ತಾ ಇದೆ ಅಂತ ನಮ್ಗೆ
ಹೇಳ್ದಾಗ ಇಲ್ಲಿ ಏನೋ ಬಿಟ್ಟು ಕೊಡಿ, ಇಲ್ಲಿ
ಈಗ
ಈಗ ಸಮಸ್ಯೆ, ನಾವೊಂದು 25 ವರ್ಷದಿಂದ ನಾವಿಲ್ಲಿ BSNL network ಬೇಕು ಅಂತ ನಾವು ತುಂಬ ಹೋರಾಟ ಮಾಡ್ತಿದ್ವಿ. ನಮಗೆ ನಾವು 2 ಸತಿ MP ಇದ್ದಾಗಲೂ ಕೂಡ ನಾವು ತುಂಬ ಹೋರಾಟ ಮಾಡಿ ಇಲ್ಲಿ ಒಂದು ನೆಟ್ವರ್ಕ್ ಹಾಕ್ಸ್ಕೊಬಂದ್ವಿ. ನಾವೇ ಒಂದು ನಮ್ಮ ಸಂಘದ ವತಿಯಿಂದ ಒಂದು ಜಾಗ ಗುರುತು ಮಾಡಿದ್ವಿ. ಆ ಜಾಗನ ಕೆಲವು ಕಾಣದ ಕೈವಾಡದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಿ ಈಗ ಬೇರೆ ಕಡೆ ನೆಟ್ವರ್ಕ್ ಆಯಿತು. ಇವತ್ತು ಓಪನಿಂಗ್ ಇದೆ. ಇದಕ್ಕೆ ನಾವು ವಿರೋಧ ವ್ಯಕ್ತಪಡಿಸಿ ಇಲ್ಲಿ ಒಂದು ಸ್ಟ್ರೈಕ್ ಅಂತ ಮಾಡ್ಕೊಂಡಿದ್ವಿ. ಇವತ್ತೇನಾಗಿದೆ, ನಮಗೆ ಅಲ್ಲಿ 2.5 ಕಿಲೋಮೀಟ್ರ್ ನಮಗೆ ರೇಂಜ್ ಸಿಗುತ್ತೆ ಅಂತ BSNL ಆಫೀಸರ್ನ ಸತತವಾಗಿ 2 ವರ್ಷದಿಂದ ಅವರಿಂದ ಕೇಳಿದಾಗ 2.5 ಕಿಲೋಮೀಟರ್ ರೇಂಜ್ ಸಿಗುತ್ತೆ ಅಂತೇಳಿ ಈಗ 1 ಕಿಲೋಮೀಟ್ರಿಗೂ ಸಿಗ್ತಾ ಇಲ್ಲ. ಇದಕ್ಕೋಸ್ಕರ ಇದು ಯಾಕೆ ಓಪನ್ ಮಾಡಬೇಕಿತ್ತು? ಇದು ನಮಗೆ ಅವಶ್ಯಕತೆ ಏನಿದೆ? 25 ವರ್ಷದಿಂದ ಕತ್ತಲಲ್ಲೇ ಇದ್ದೀವಿ ನಾವು, ಹಂಗೆ ಇರ್ತೀವಿ ನಾವು. ನಮಗೆ ಯಾವ ನೆಟ್ವರ್ಕ್ ಇಲ್ಲ. ಇಲ್ಲಿ ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ, ತಂದೆ ತಾಯಂದಿರಿಗೆ ಪ್ರಾಬ್ಲಮ್ ಆಗ್ತಿದೆ, ಕೊಡ್ತಕ್ಕಂಥ ಹೆಣ್ಣು ಮಕ್ಕಳು ಇಲ್ಲಿ ಹುಡುಗರು ಸಾಕಷ್ಟು ಹುಡುಗರು ಜನ ನೆಟ್ವರ್ಕ್ ಇಲ್ಲ ಸಮಸ್ಯೆಯಿಂದ ಮದುವೆನೇ ಆಗ್ತಾ ಇಲ್ಲ. ಈ ಸಮಸ್ಯೆಗಳು ತುಂಬ ಇದೆ. ನಾವು ಭಾರತದಲ್ಲಿದ್ದೀವ, ಪಾಕಿಸ್ತಾನದಲ್ಲಿದ್ದೀವ, ಬಾಂಗ್ಲಾದಲ್ಲಿದ್ದೀವ? ನಮಗಿದನ್ನೊಂದು ಫಸ್ಟು ಮನವರಿಕೆ ಮಾಡಿಕೊಡ್ಬೇಕಾಗುತ್ತೆ ನಮಗೆ. ನಾವು ಇದ್ರ ಈಗ 6 ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ನಮಗೆ ಇವತ್ತು MP ಹೇಳಿದ್ದಾರೆ. ಇದು ಅಕಸ್ಮಾತ್ ಮಾಡಲಿಲ್ಲ ಅಂದರೆ ಈ ಹೋರಾಟ ತುಂಬ ಉಗ್ರ ರೂಪಕ್ಕೆ ಹೋಗಿ ತಲುಪುತ್ತೆ. ಇದು ಏನು ಗೊತ್ತಾ, ಸಾಗರನ ಕೆಣಕಬಾರ್ದು, ಕೆಣಕಿದ್ರೆ ಸುನಾಮಿಯಾಗಿ ಉಕ್ಕುತ್ತೆ. ಇದಕ್ಕೆ ಇದು ಮುನ್ಸೂಚನೆ ಇವತ್ತಿಂದು. ಇದನ್ನು ಯಾವುದೇ ಕಾರಣಕ್ಕೂ ಲಘುವಾಗಿ ತಗೊಂಡ್ರೆ ಶಾಸಕರ ಮನೆ ಮುಂದ್ಗಡೆ ಆಗಲಿ, MP ಮನೆ ಮುಂದ್ಗಡೆ ಆಗಲಿ, ಎಲ್ಲಿ ನಾವು ಧರಣಿ ಕೂರೋಕ್ಕೂ ಕೂರ್ತೀವಿ. ಯಾವುದೇ ಕಾನೂನನ್ನು ನಾವು ಕೈ ಎತ್ಕೋಬೇಕಾಗುತ್ತೆ. ಯಾವುದೇ ಕೇಸ್ ಆದ್ರೂ ಕೂಡ ಅದಕ್ಕೆ ನಾವು ಹಿಂದೆ ಜರಿಯೋದಿಲ್ಲ. ಯಾವ ಜೈಲಿಗೆ ಹಾಕ್ತಾರ ಹಾಕಲಿ, ನಮಗೆ ನೆಟ್ವರ್ಕ್ ಬೇಕು. ಯಾವ ಕಾನೂನು ಫಿಕ್ಸ್ ಮಾಡ್ತಾರೋ ಮಾಡಲಿ, ನಮಗೆ ನೆಟ್ವರ್ಕ್ ಬೇಕು. ನಾವು ತುಂಬ ತಾಳ್ಮೆಯಿಂದ ಇದ್ದು ಇದ್ದು ತಾಳ್ಮೆ ಕಟ್ಟೆ ನಮಗೆ ಒಡೆದೋಗಿದೆ. ತುಂಬ ಮುಖಂಡರುಗಳು ಇದ್ದಾರೆ, ತುಂಬ ಗ್ರಾಮಸ್ಥರಿದ್ದಾರೆ, ತುಂಬ ನೋವಾಗಿದೆ. ಇದಕ್ಕೆ ಏನಾದ್ರು ಶಾಶ್ವತವಾದ ಪರಿಹಾರನ ಆದಷ್ಟು ಬೇಗ ನಮಗೆ ಕಂಡು ಕೊಡಬೇಕು. ಆ 3ರಿಂದ 3 ತಿಂಗಳಲ್ಲಿ ನಮಗೆ ಕಂಡು ಕೊಡದೆ ಹೋದರೆ ಮುಂದಿನ ಪರಿಣಾಮ ಬೇರೆ ಥರ ಇರುತ್ತೆ. ಇದು ಒಂದು ನಾನು ಹೇಳ ಬಯಸ್ತೀನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.